ಅವುಗಳನ್ನು ಹಿಡಿದು ಕೊಲ್ಲುವ ಸಂಬಂಧ ಇಲಿ ಬಲಿಯೊಳಗ ಬಜಿ ಹಾಕಿ ಇಟ್ಟಿರ್ತದೆ. ಹಂಗ ಈ ಸಂಸಾರ ಅಂತಕ್ಕಂಥದ್ದೊಂದು ಇಲಿ ಬಲಿ ಅದ. ಈ ಸಂಸಾರ ಅಂತಕ್ಕಂಥದ್ದೊಂದು ಇಲಿ ಬಲಿ ಅದ. ಆ ಬಲಿಯೊಳಗ ಯಮಧರ್ಮ ರಾಜ ಅನೇಕ ವಿಷಯ ವಾಸನೆಗಳೆಂಬ ಬಜಿಯನ್ನ ಇಟ್ಟಾನ. ಬಜಿಯನ್ನ ಇಟ್ಟಾನ ಎದರ ಸಲುವಾಗಿ ಅಂತ ಕೇಳಿದ್ರ, ನಮ್ಮ ನಿಮ್ಮೆಲ್ಲರನ್ನ ಹಿಡಿದು ಸೆಳೆದು ಕೊಲ್ಲುವ ಸಲುವಾಗಿ ಆ ಭಗವಂತ ಇಟ್ಟಾನ ಅಂತ ಹೇಳ್ತೀವಿ. ಪ್ರಪಂಚವನ್ನ ಮಾಡಿ ಪಾರಮಾತ್ಮವನ್ನ ಗೆಲಿಬೇಕಾಗ್ಯದ ನಾವು. ಅದನ್ನು ಬಿಟ್ಟು ನಾವು ಏನು ಮಾಡಾಕತ್ತೀವಿ ಅಂತ ಕೇಳಿದ್ರೆ ಬರೀ ಪ್ರಪಂಚದ ಬೆನ್ನ ಹತ್ತೀವಿ, ಆ ಪರಮಾತ್ಮನನ್ನ ಮರಿಯಾಕತ್ತೀವಿ. ಅದಕ್ಕೆ ಆಗ ಆಗಬಾರದು. ಎರಡು ಕೈ ಅದ, ಒಂದರ ಒಂದು ಕೈಯ ಪ್ರಪಂಚದ ಮ್ಯಾಲಿರಲಿ, ಇನ್ನೊಂದು ಕೈಯ ಪರಮಾತ್ಮನ ಮೇಲಿರಲಿ. ಅಂದಾಗ ನಮ್ಮ ಜೀವನ ಸಾರ್ಥಕ ಆಗ್ತದ. ಜೀವನದೊಳಗೆ ಸುಖ ಬರಲಿ, ದುಃಖ ಬರಲಿ, ಏನೇ ಬಂದರೂ ಸಹಿತ ಆ ಭಗವಂತನ ಪಾಲಿಗೆ ಸಮರ್ಪಣ ಮಾಡಿ ಅವನ ಧ್ಯಾನ ಮಾಡ್ಕೋತ ಜರ ನಾವು ಕಾಲ ಕಳೆದೇವಪ್ಪ ಅಂತಂದ್ರೆ ನಮ್ಮ ಜೀವನ ಸಾರ್ಥಕ ಆಗ್ತದನ್ನುವಂಥ ವಿಷಯ ಈ ಸಂದರ್ಭದೊಳಗೆ ತಿಳಿಪಡಿಸಿ ಇನ್ನು ದಾನಮ್ಮ ತಾಯಿ ಪುರಾಣ ಪ್ರಾರಂಭ. ಇವತ್ತು ನನಗೆ ಒಂದು ಸ್ವಲ್ಪ ನಿಮಗೆ ಹೇಳ್ತೀನಿ ರೀ, ನಿನ್ನೆ ನೈಟ್ ಬೆಳತನ ಗಾಡಿ ಓಡಿಸಿ ಒಟ್ಟ ನಿದ್ದಿಲ್ಲ, ಏಕದಮ್ ಮನುಷ್ಯ ಸುಸ್ತಾದಂಗೆ ಆಗ್ಯದ ನನಗೆ ಇವತ್ತ. ಇರಲಿ ಆದರೂ ಜಗದೀಶ್ವರಿ ಸರ್ವೇಶ್ವರಿ ಗುಡ್ಡಾಪುರದ ದಾನೇಶ್ವರಿ, ಗುಡ್ಡಾಪುರದ ದಾನೇಶ್ವರಿ. ಜಗದೀಶ್ವರಿ ಸರ್ವೇಶ್ವರಿ ಅಂದ್ರೆ ಗುಡ್ಡಾಪುರದ ದಾನೇಶ್ವರಿ, ಗುಡ್ಡಾಪುರದ ಜಗದೀಶ್ವರಿ. ಉಮರಾಣಿಯಲ್ಲಿ ನಿನ್ನಯ ಜನನ, ಶಿರಸಮ್ಮಳಿಗೆ ನೀನಾದೆ ಕಿರಣ. ಉಮರಾಣಿಯಲ್ಲಿ ನಿನ್ನಯ ಜನನ, ಶಿರಸಮ್ಮಳಿಗೆ ನೀನಾದೆ ಕಿರಣ. ನಿತ್ಯವೂ ಮಾಡಿದೆ ಗುರುವಿನ ಸ್ಮರಣ, ನಿತ್ಯವೂ ಮಾಡಿದೆ ಗುರುವಿನ ಸ್ಮರಣ. ಸತ್ಯ ಕಾಯಕ ಜ್ಯೋತಿ ನೀನಾದೆ ಶರಣಿ. ಜಗದೀಶ್ವರಿ ಸರ್ವೇಶ್ವರಿ, ಜಗದೀಶ್ವರಿ ಸರ್ವೇಶ್ವರಿ, ಗುಡ್ಡಾಪುರದ ದಾನೇಶ್ವರಿ, ಗುಡ್ಡಾಪುರದ ದಾನೇಶ್ವರಿ, ಜಗದೀಶ್ವರಿ. ಸಾವಿರ ಕುಳ್ಳಿಗೆ ಸಂತಾನ ನೀಡಿದೆ, ಅಪಹಾಸ್ಯ ಮಾಡಿದರೆ ನಿನ ಲೀಲೆ ತೋರಿದೆ. ಸಾವಿರ ಕುಳ್ಳಿಗೆ ಸಂತಾನ ನೀಡಿದೆ, ಅಪಹಾಸ್ಯ ಮಾಡಿದರೆ ನಿನ ಲೀಲೆ ತೋರಿದೆ. ಜಾತಿಹೀನನ ಮನೆಗೆ ಜ್ಯೋತಿ ನೀನಾಗಿದೆ, ಜಾತಿಹೀನನ ಮನೆಗೆ ಜ್ಯೋತಿ ನೀನಾಗಿದೆ. ಸೋಮನಾಥರಿಗೊಲಿದು ಸುಕ್ಷೇತ್ರ ಮಾಡಿದೆ. ಜಗದೀಶ್ವರಿ ಸರ್ವೇಶ್ವರಿ, ಜಗದೀಶ್ವರಿ ಸರ್ವೇಶ್ವರಿ, ಗುಡ್ಡಾಪುರದ ದಾನೇಶ್ವರಿ, ಗುಡ್ಡಾಪುರದ ದಾನೇಶ್ವರಿ. ವರದಾನೇಶ್ವರಿ ಮಾತಾ ಕಿ, ಸೋಮೇಶ್ವರ ಮಹಾರಾಜ ಕಿ, ನಂದಿ ಬಸವೇಶ್ವರ ಮಹಾರಾಜ ಕಿ ಜೈ. ಮಂಗಲಂ ಜೈ ನಮ ಪಾರ್ವತಿ. ಪುರಾಣ ಎಲ್ಲಿಗೆ ಬಂದದ್ರಿ?
ಬೆಳತನ ನಿದ್ದಿಲ್ಲ. ಎಲ್ಲಿ ರಾತ್ರಿ ಬೀದರ್ಗೆ ಹೋದೆವು. ಬೀದರ್ದಿಂದ ಅಲ್ಲಿ ನರಸಿಂಹಸ್ವಾಮಿ ದರ್ಶನ ಮಾಡಿ ಮತ್ತೆ ಮುಂಜಾನೆ ಮಾಡಿ ಡ್ರೈವಿಂಗ್ ಮಾಡ್ಕೋತ ಬಂದೀವಿ. ಅದಕ್ಕೊಂದು ಸ್ವಲ್ಪ ಇದಾಗಿದೆ, ಏನು ಹಂಗೇನಿಲ್ಲ. ಎಲ್ಲಿಗೆ ಬಂದದ್ರಿ ಪುರಾಣ? ಹಿಂಗೆ ಒಂದು ಊರಾಗ ಹಾಸ್ಯ ಕತಿ ಹೇಳಿದ್ನಿ. ಅಕ್ಕಿ ಹೆಣ್ಮಗಳು ಬಿದ್ದು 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 ನಗಾಕತ್ತಿಳು. ಬಿದ್ದು ಬಿದ್ದು ನಕ್ಕಾಳ, ಎದಿಗೆ ಕೈ ಹಚ್ಕೊಂಡಾಳ, ಕೊಳ್ಳಾಗ ಬಂಗಾರ ಸಾಮಾನನೇ ಇಲ್ಲ. ಸಿಕ್ಕಂಗ ಬಂಗಾರ ಸರಾಗಿರ ಹಾಕೊಂಡು ಬಂದಳು. ಬಿದ್ದು ಬಿದ್ದು ನಕ್ಕು ಎದಿಗೆ ಕೈ ಹಚ್ಕೊಂಡ್ಲು, ಬಂಗಾರ ಸರನೇ ಇದ್ದಿತ್ತ. ಆಕಿ ಸೀದಾ ನನ್ನ ಅಂತಲ್ಲಿ ಬಂದಳಕಿ, ನಿನ್ನ ಕತಿ ಕೇಳಿ ನಕ್ಕೋತ ಕೂತಿನ, ನಿನ್ನ ಕತಿ ಕೇಳಿ ನಗುವುದ್ರಾಗ ನನ್ನ ಕೊಳ್ಳಾಗಿನ ಸಾಮಾನು ಯಾರು ಒಯ್ದಾರ ಯಾರಿಗೆ ಗೊತ್ತಿಲ್ಲ, ಅವು ಬಂಗಾರ ನಂದು ನನಗೆ ಕೊಡುವತ್ತು ಬೆನ್ನು ಬಿದ್ದಳಕಿ. ಧೂಳೆ ಕೊತ್ತಲ್ಲ ಹೈರಾಣನ್ನ. ನಾ ಇಲ್ಲಿ ಕೂತ್ ಕತಿ ಹೇಳಿದ, ಅಲ್ಲಿ ಕೂತ್ ಅಕ್ಕಿ ನಕ್ಕಳ. ನಾ ನಿನ್ನ ಕತಿ ಕೇಳಿ ನಗೋದ್ರಾಗ ಯಾರು ಒಯ್ದಾರ ಯಾರಿಗೆ ಗೊತ್ತು, ನನ್ನ ಬಂಗಾರ ನನಗೆ ನೀ ಕೊಡ್ಬೇಕಂದಳಕಿ. ನಾ ಅಂದ, ಠೀಕ್ ಅದ, ನಿನ್ನ ಬಂಗಾರ ನಿನಗೆ ನಾ ಕೊಡ್ತ, ಮತ್ತು ನೀ ನನಗೆ ಏನು ಕೊಡ್ತಿ? ಏಯ್ ಸುಮ್ಮ ನಿನಗೆ ಬಂಗಾರ ನಾ ಕೊಡ್ತಾ, ನೀ ಏನು ಕೊಡ್ತಿ? ಅದ್ರಾಗಿಂದ ಒಂದು ತೊಲಿ ನಿನಗೆ ಬಂಗಾರ ಕೊಡ್ತೀನಿ ಅಂದಳಕಿ. ಬಂಗಾರದ ಒಂದು ತೊಲಿ ಕೊಡ್ತೀನಿ ಅಂದಳು. ಅದನ್ನ ಇಲ್ಲಿ ನಮಸ್ಕಾರ ಮಾಡತ್ತ ಹೇಳಿದ್ನಿ. ಬಗ್ಗಿ ಬಗ್ಗಿ ನಮಸ್ಕಾರ ಮಾಡಿ ಹೇಳೋದ್ರಾಗ ಕೈಗೆ ಹಚ್ಕೊತಾಳ, ಕೊಳ್ಳಾಗ ಮತ್ತೆ ಬಂಗಾರ. ಅದು ನಕ್ಕ ನಕ್ಕ ಬಿದ್ದು ಬಿದ್ದು ನಕ್ಕ ನಕ್ಕು ಕೊಳ್ಳಾಗಿನ ಸಾಮಾನ ಹಿಂದೆ ಸರ್ದಾವು. ಇಲ್ಲಿ ಕೈ ಹಚ್ಕೊಂಡ್ರೆ ಹೆಂಗ್ ಸಿಗ್ತಾವು? ಬಿದ್ದು ಬಿದ್ದು ನಗುದ್ರಾಗ ಅವು ಹಿಂದೆ ಸರ್ದಾವು ಕೊಳ್ಳಾಗಿನ ಸಾಮಾನ ಇಲ್ಲಿ ಬಂದು ಕೂತಾವ. ಸುಮ್ಮನೆ ಯಾರು ಒಯ್ದಾರ ಯಾರು ಒಯ್ದಾರ ಅಂತೇಳಿ ಅಕ್ಕಿಂದ ಹಂಗ ಭಾವ. ಅದಕ್ಕೆ ಹಿಂಗ ಪರಕ್ಕೆ ಬೀಳ್ತಿರ್ತದ. ಇರ್ಲಿ, ಎಲ್ಲಿಗೆ ಬಂದದ ಪುರಾಣ? ಯಾರು ಮತ್ತಾರ ಹಿಂದೆ ಹೋಗ್ಯದ ಪುರಾಣ? ಹಂಗ ಮಾಡ್ಬಿಡ್ರಿ, ಅವ ಎಂದು ಹೋಗ್ಯದ ನೋಡ್ರಿ. ಹ್ಞೂ, ಇರ್ಲಿ. ತಾಯಿ ದಾನಮ್ಮ ಸೋಮನಾಥರು ನಿನ್ನಿನ ದಿವಸ ಆ ಶ್ರೀಶೈಲ ಮಲ್ಲಿಕಾರ್ಜುನನ ದರ್ಶನವನ್ನು ಪಡ್ಕೊಂಡು ಎಲ್ಲಿಗೆ ಬಂದಾರ? ಕಂಚಿಗೆ ಬಂದಾರ. ವಿಷ್ಣು ಕಂಚಿ. ಆ ವಿಷ್ಣು ಕಂಚಿಯೊಳಗ ಆ ಕಾಂಚೀಪುರದ ರಾಜ ಒಂದು ನಿಯಮ ಮಾಡಿದ್ದ. ಏನಂತ ಕೇಳಿದ್ರೆ, ಕೇವಲ ವೈಷ್ಣವರಿಗಷ್ಟ ವಿಷ್ಣುವಿನ ದರ್ಶನ ಇತ್ತು. ವೈಷ್ಣವರಿಗಟ್ಟ ವಿಷ್ಣುವಿನ ದರ್ಶನ. ವೀರಶೈವ ಲಿಂಗಾಯತರು ಯಾರೇ ಕೊಳ್ಳಾಗ ಲಿಂಗ, ವಿಭೂತಿ, ರುದ್ರಾಕ್ಷಿ ಇವುಗಳನ್ನ ಧರಿಸಿಕೊಂಡು ಹೋದ್ರ ಆ ಗುಡಿಯೊಳಗ ಯಾರಿಗೀ ಪ್ರವೇಶ ಇರಲಿಲ್ಲ. ಅಂತ ನೇಮ ಆ ವಿಷ್ಣು ಕಂಚಿಯೊಳಗ ರಾಜ ಮಾಡಿದ್ದ. ಹೀಗಿರುವಾಗ ದಾನಮ್ಮ ದಂಪತಿಗಳು ಆ ವಿಷ್ಣುವಿನ ದೇವಾಲಯದೊಳಗ ವಾಸ್ತವ್ಯ ಹೂಡ್ಯಾರ. ಆ ವಿಷ್ಣುವಿನ ದೇವಾಲಯದೊಳಗ ಯಾವಾಗ ಇವರು ವಾಸ್ತವ್ಯ ಹೂಡಿದ್ರಲ್ಲ, ನಶಕಿನ ಜಾವದೊಳಗ ಪೂಜಾರಿ ಬಂದು ನೋಡಿ ಇವರನ್ನ ನೋಡಿ ವಟ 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 ಒದರಾಡಕತ್ತ. ಯಾಕಂದ್ರೆ ಇವ್ರ ಹಣಿ ಮೇಲ ಭಸ್ಮ, ಕೊರಳಾಗ ಲಿಂಗ, ರುದ್ರಾಕ್ಷಿ ನೋಡಿ ನಮ್ಮ ವಿಷ್ಣುವಿನ ಗುಡಿಯನ್ನ ಇವರು ಅಪವಿತ್ರ ಮಾಡಿದ್ರು. ನಮ್ಮ ವಿಷ್ಣುವಿನ ದೇವಾಲಯಕ್ಕ ಮುಡುಜಟ್ಟಾಯ್ತು ಹೇಳಿ ಅನ್ನಕತ್ತ. ಯಾಕಂದ್ರೆ ನಮ್ಮ ದೇವಾಲಯದೊಳಗ ಯಾರಿಗೀ ಪ್ರವೇಶ ಇರಲಿಲ್ಲ, ಇವರು ಬಂದು ನಮ್ಮ ದೇವರನ್ನ ಅಪವಿತ್ರ ಮಾಡಿದ್ರು. ನಿಮ್ಮಿಂದ ಅಪವಿತ್ರ ಆಗ್ಯದ, ಈ ಕ್ಷಣದೊಳಗ ನೀವು ಗುಡಿಯಿಂದ ಹೊರಗೆ ಹೋರಿ ಅಂತೇಳಿ ಪೂಜಾರಪ್ಪ ಈ ದಾನಮ್ಮ ದಂಪತಿಗಳ ಅನ್ನಕತ್ತ. ಆವಾಗ ದಾನಮ್ಮ ದಂಪತಿಗಳಂತಾರ, ಯಪ್ಪ, ಆ ವಿಷ್ಣು ಹ್ಯಾಂಗ ಅಪವಿತ್ರ ಆತನು, ನಾವು ಈ ಗುಡಿಯೊಳಗ ಬಂದ ಕೂತ್ರ ಹ್ಯಾಗ ಮುಡುಜಟ ಆತದ ಅಂತೇಳಿ ತಾಯಿ ದಾನಮ್ಮ ಆ ಪೂಜಾರಿಗಂತಾಳ. ಯಪ್ಪ, ಮುಟ್ಟಜಟ್ಟಿನ ಬಗ್ಗೆ ಹೇಳ್ತಾಳ ತಾಯಿ ದಾನಮ್ಮ. ಅಂದ ಕಡಕೋಳ ಮಡಿವಾಳಪ್ಪ ತನ್ನ ಪದ್ಯದೊಳಗೆ ಹೇಳ್ತಾನ ಏನಂತ? ಮುಟಚಟ್ಟಿ ನೋಡು ಬಂದು ಮುಟ್ಟಿ ತಟ್ಟಿ ಅಂತೀರಿ, ಮುಟಚಟ್ಟು ಎಲ್ಯಾದ ಹೇಳಣ್ಣ, ಮುಟಚಟ್ಟು ಎಲ್ಯಾದ ಹೇಳಣ್ಣ.
ಊರ ನರಕವ ತಿಂದು ಬೋರೆಡಿ ಹಿಂಡುವ ಎಮ್ಮಿ, ಊರ ನರಕವ ತಿಂದು ಬೋರೆಡಿ ಹಿಂಡುವ ಎಮ್ಮಿ, ಅದರ ಹಾಲಿನ ಸವಿಯ ನೀವುಂಡು ಗುಂಡಾಗಿ, ಅದರ ಹಾಲಿನ ಸವಿಯ ನೀವುಂಡು ಗುಂಡಾಗಿ, ಮುಟುಜೆಟ್ಟು ಎಲ್ಯಾದ ಹೇಳಣ್ಣ, ಮುಡುಜೆಟ್ಟು ಎಲ್ಯಾದ ಹೇಳಣ್ಣ. ಪೂಜಾರಿ, ಮುಡುಜೆಟ್ಟು ಎಲ್ಲಿಯದೋ ಪೂಜಾರಿ? ನಾವು ವಿಷ್ಣುವಿನ ದೇವಾಲಯದೊಳಗೆ ಬಂದು ಕೂತ್ರ ಹ್ಯಾಗ ವಿಷ್ಣು ಅಪವಿತ್ರನಾಗುತ್ತಾನ ಅಂತ ತಾಯಿ ದಾನಮ್ಮ ಆ ಪೂಜಾರಿಗೆ ಹೇಳಿ ಗರ್ಭಗುಡಿಯೊಳಗ ಪ್ರವೇಶ ಮಾಡಕತ್ರು. ಯಾವಾಗ ಗರ್ಭಗುಡಿಯೊಳಗ ಪ್ರವೇಶ ಮಾಡಕತ್ರಲ್ಲ, ಆವಾಗ ಪೂಜಾರಿ ಅಂತಾನ, ನೋಡ್ರಿ, ನೀವು ಗರ್ಭಗುಡಿಯೊಳಗ ಜರ ಪ್ರವೇಶ ಮಾಡದ್ರಿ ಅಂದ್ರ ಈ ವಿಷಯ ಜರ ನಮ್ಮ ರಾಜಾಗ ಗೊತ್ತಾತಂದ್ರ ನಿಮಗ ಮರಣದಂಡನ ಶಿಕ್ಷೆಯನ್ನ ಕೊಡ್ತಾನ, ವಿಚಾರ ಮಾಡಿ. ಆ ಪೂಜಾರಿ ಇವ್ರ ಮ್ಯಾಲ ಹಿಂಗ ಕೈ ಮಾಡಾಕ ಕೈಯ ಎತ್ತದ. ಯಾವಾಗ ಕೈ ಎತ್ತಿದ್ದಲ್ಲ ಪೂಜಾರಿ, ಅವಾಗ ದಾನಮ್ಮ ಬರೇ ದಿಟ್ಟಿಸಿ ನೋಡ್ಯಾಳ. ದಾನಮ್ಮ ತಾಯಿ ದಿಟ್ಟಿಸಿ ನೋಡಿದಾಗ ಆ ಪೂಜಾರಿ ಯಾನ್ ಹಿಂಗ ಕೈ ಎತ್ತಿ, ಯಾನ್ ಹಿಂಗ ಎತ್ತಿದಲ್ಲ, ಎತ್ತಿದ ಕೈಯ ಹಾಗೇ ಎತ್ಕೊಂಡ ನಿಂತು ಬಿಟ್ಟಿದ್ದತ್ತ. ಹ್ಯಾಗ ಅರಬಿ ಅಂಗಡಿಯೊಳಗ ಗೊಂಬಿಗಳ ನಿಂತಿರ್ತಾವಲ್ಲ, ಆ ತೆರನಾಗಿ ಪೂಜಾರಪ್ಪ ನಿಂತಿದ್ದತ್ತ. ಅವಾಗ ಯಾವಾಗ ದಾನಮ್ಮ ದಂಪತಿಗಳು ವಿಷ್ಣುವಿನ ದೇವಾಲಯದೊಳಗ ಪ್ರವೇಶ ಮಾಡಿದ್ರಲ್ಲ, ಅವಾಗ ವಿಷ್ಣುವಿನ ಮುಂದ ಗಂಟೆ ಜಾಗಟೆಗಳು ಬಾರ್ಸಾಕತ್ತು, ದೀಪಗಳು ಬೆಳಗಾಕತ್ತು. ದಾನಮ್ಮ ಸೋಮನಾಥರು ಆ ವಿಷ್ಣುವಿನ ದರ್ಶನವನ್ನ ಪಡ್ಕೊಂಡು ಎಲ್ಲಾ ನಿಂತಿದ್ದ. ಆದ್ರೆ ಮಾತಾಡಕ ಆತನಿಗೆ ಬಾಳದಾಗ ಬಂದ ಕೂತ್ರಲ್ಲ. ಅವಾಗ ತಾಯಿ ದಾನಮ್ಮ ಮತ್ತ ಪೂಜಾರಪ್ಪನತ್ತ ನೋಡಿದಾಗ ಪೂಜಾರಪ್ಪ ಮತ್ತ ರಾಜನಂತೇಳಿ ಹೋದ. ರಾಜಾಗ ಹೋಗಿ ಹೇಳ್ತಾನೆ, ರಾಜರೇ ರಾಜರೇ, ಇವತ್ತ ಮಾತ್ರ ನಮ್ಮ ವಿಷ್ಣು ಅಪವಿತ್ರ ಆಗಿಬಿಟ್ಟ, ನಮ್ಮ ವಿಷ್ಣು ಅಪವಿತ್ರ ಆಗಿಬಿಟ್ಟ ಅಂದಾಗ ರಾಜಾಗ ಭಯಂಕರ ಶೆಟ್ಟು ಬರ್ತದೆ. ಯಾಕ ಅಪವಿತ್ರ ಆದ?
ಆ ಗುಡಿಯೊಳಗ ವೀರಶೈವ ದಂಪತಿಗಳು ಗುಡಿಯೊಳಗ ಬಂದು ಆ ವಿಷ್ಣುವಿನ ದರ್ಶನವನ್ನ ಪಡ್ಕೊಂಡು ಹೋಗ್ಯಾರ. ಅಂದಾಗ ರಾಜಾಗ ಸಿಟ್ಟಿಗೆ ಬಂದ ರಾಜ ಅಂತಾನ, ರೀ ಹತ್ತಿ ಕಾಯಾಕ ನಿಂತಿದ್ದೇನು? ಅವರು ನೋಡಿದಾಗ ನನ್ನ ಹತ್ತಿರ ಉಸಿರ ಇಲ್ಲದಂಗ ಆಗಿತ್ತು, ಮಾತಾಡಕ್ಕ ಮಾತ ಬರುವಲ್ಲಾಗಿದ್ದು, ಅಟ್ಟ ಅಲ್ಲ ಒಂದು ಹೆಜ್ಜೆ ಮುಂದೆ ಇಡಾಕು ಸಹಿತ ನನಗ ಆಗವಲ್ಲದಾಗಿತ್ತು. ಅವರು ಏನು ಮಾಡ್ತಿದ್ರಲ್ಲ ಅದನ್ನ ಮಾತ್ರ ನಾ ಕಣ್ಣಿನಿಂದ ಅಟ್ಟ ನೋಡ್ತಿದ್ದ. ಯಾವಾಗ ದರ್ಶನವನ್ನ ಮಾಡಿ ಮತ್ತ ಅದೇ ಸ್ಥಳದೊಳಗೆ ಬಂದು ಕೂತ್ರಲ್ಲ, ಆ ವೇಳೆಯೊಳಗೆ ನನಗೆ ಜೀವ ಬಂದದು ಯಪ್ಪ, ಜೀವ ಬಂದದ ರಾಜ ಅಂದಾಗ, ಅವಾಗ ರಾಜ ಅಂತಾನ, ಇವರು ಯಾರೋ ಮಾಂತ್ರಿಕರಿದ್ದಾರೆ, ಮಾಟಗಾರರಿದ್ದಾರೆ, ಒಂದ್ ಸ್ವಲ್ಪ ಈ ಚೇಡಿ ವಿದ್ಯಾ ಕಲ್ತವ್ರು ಅದಾರ ಕಾಣಿಸ್ತದ, ಅದಕ್ಕೆ ಹಿಂಗಾಗ್ಯದ. ಯಾಕಂದ್ರ ಅವ ರಾಜ ಏನು ತಿಳ್ಕೊಂಡಿದ್ದತ್ತೆ ಕೇಳಿದ್ರ, ಹಿಂಗ ಇವನ್ನ ಉಸಿರು ಇಲ್ಲದಂಗ ಮಾಡಿ ಅವರು ಒಳಗೆ ಹೋಗಿ ದರ್ಶನ ಮಾಡಿ ಬಂದಾರಪ್ಪ ಅಂತಂದ್ರ ಇವರು ಮಾಟಗಾರರದಾರ, ಮಾಂತ್ರಿಕರಿದ್ದಾರೆ ಅಂತ ತಿಳ್ಕೊಂಡ ರಾಜ ತಿಳ್ಕೊಂಡು ಏನು ಮಾಡ್ದ, ರಾಜ್ಯದೊಳಗಿರ್ತಕ್ಕಂಥ ತನ್ನ ಸಿಪಾಯಿಗಳನ್ನ, ತನ್ನ ಸೇವಕರನ್ನ ಒಂದು ಹತ್ತಾರು ಜನರನ್ನ ಕೊಟ್ಟು ಕಳಿಸ್ತಾನ. ಹತ್ತಾರು ಜನರನ್ನ ಕೊಟ್ಟು ಕಳಿಸಿ ಅವರನ್ನ ಹಿಡ್ಕೊಂಡು ದರ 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 ಎಳ್ಕೊಂಡು ನನ್ನ ಅರಮನೆ ಕರ್ಕೊಂಬರ್ರಿ ಅಂತ ಹೇಳಿ ಕಳಿಸದ. ಅವಾಗ ಹತ್ತಾರು ಮಂದಿ ಸೇವಕರು ಎಳ್ಕೊಂಡು ಹೋಗಾಕ ಬಂದ್ರು. ಎಳ್ಕೊಂಡು ಹೋಗಾಕ ಬಂದ್ರು. ಆ ವೇಳೆಯೊಳಗ ದಾನಮ್ಮ ಸೋಮನಾಥರು ಎಂಥ ಸ್ಥಿತಿಯೊಳಗ ಆ ದೇವಾಲಯದೊಳಗ ಕೂತಿದ್ರು ಅಂತ ಕೇಳಿದ್ರ, ಕುಷ್ಠ ರೋಗಿಗಳಾಗಿದ್ರು, ಕುಷ್ಠ ರೋಗಿಗಳಾಗಿದ್ರು. ಅವರ ಮೈಯಿಂದ ಕಿಮ ರಕ್ತ ಸೋರುತ್ತಿತ್ತು. ಅವರ ಕೈಗೆ ಹಿಡಿದ್ರ ಕೈ ಮ್ಯಾಗಿನ ತೊಗಲ ಉಚ್ಚಿ ಬರುವ ಪರಿಸ್ಥಿತಿಯೊಳಗ ದಾನಮ್ಮ ಸೋಮನಾಥರು ಕೂತಿದ್ರು. ಅವಾಗ ಇವರ ಅವಸ್ಥಾ ನೋಡಿ ಬಂದ ಸೇವಕರು ಇವರನ್ನ ಹ್ಯಾಗ ಕರ್ಕೊಂಡು ಹೋಗ್ತಾರ, ಇವರನ್ನು ಹ್ಯಾಗ ಕರ್ಕೊಂಡು ಹೋಗ್ಕಾರ? ಯಾಕಂದ್ರ ಮುಟ್ಟಿದ್ರ ಅದರ ಜೊತೆಗೇನೆ ಅವ್ರ ಮೈ ಮ್ಯಾಲಿಗಿನ ತೊಗಲ ಬರ್ತಿತ್ತು. ಅಂತ ಶರೀರದಿಂದ ಕಿವ ರಕ್ತ ಒಂದ ಸವನ ಸುರಿಯಾಕತ್ತಿತ್ತು. ಇಂಥವರನ್ನು ಹ್ಯಾಂಗ ಕರ್ಕೊಂಡು ಹೋಗೋದು ಅಂಥೇಳಿ ಸೇವಕರು ಇವರನ್ನ ಅಲ್ಲೇ ಬಿಟ್ಟು ರಾಜನ ಹತ್ತಿರ ಬಂದರು. ರಾಜಾಗ ಹೇಳಿದ್ರು, ರಾಜ, ನೀ ಏನು ಆಜ್ಞಾ ಮಾಡಿದ್ಯಲ್ಲ ಅವ್ರನ್ನ ದರ ದರ ಎಳ್ಕೊಂಡು ಬಾ ಅಂತೇಳಿ, ಅವರನ್ನ ಎಳ್ಕೊಂಡು ಬರುವಂತ ಪರಿಸ್ಥಿತಿಯೊಳಗೆ ಅವರಿಲ್ಲ. ಯಾಕಂದ್ರ ಅವ್ರ ಮೈಯೊಳಗಿನ ಕಿವ ರಕ್ತ ಒಂದ ಸವನ ಸೋರಾಕತ್ಯದ, ಕುಷ್ಠ ರೋಗಿಗಳಾಗಿದ್ದಾರ. ಅವರಿಗೆ ಬರೇ ಸ್ಪರ್ಶ ಮಾಡಿದ್ರೆ ಸಾಕು, ನಾವು ಮುಟ್ಟದೇವಪ್ಪ ಅಂತಂದ್ರ ನಮ್ಮ ಕೈ ಜೊತೆನೆ ಅವ್ರ ಮೈ ಮ್ಯಾಗಿನ ಚರ್ಮ ಬಂದ ಬಿಡ್ತದ. ಅಂತ ಪರಿಸ್ಥಿತಿಯೊಳಗಿದ್ದಾರ, ಅವರನ್ನ ಹ್ಯಾಗ ತರುದು ಅಂದಾಗ ರಾಜಾಗು ಚಿಂತೆ ಆತು. ರಾಜಾಗು ಚಿಂತೆ ಆತು, ಹ್ಯಾಗ ಮಾಡೋದು ಹ್ಯಾಗ ಮಾಡೋದು ಅಂತೇಳಿ ವಿಚಾರದೊಳಗಿರ್ತಾ ಇರುವಾಗ ಮಂತ್ರಿ ಬಂದು ಹೇಳ್ತಾನೆ, ರಾಜರೇ, ಇದಕ್ಕೋಸ್ಕರ ನೀವು ಯಾಕಿಟ್ಟು ಚಿಂತೆ ಮಾಡಿ ಕೊರಗಾಕತ್ತೀರಿ? ಅವರನ್ನ ಹಿಡಿದು ಎಳ್ಕೊಂಡು ಹ್ಯಾಗ ತರುವುದು ಅಂತ ಕೇಳಿದ್ರೆ, ಅವರನ್ನು ಹಿಡ್ಕೊಂಡು ಹ್ಯಾಗ ತರುವುದು ಅಂತ ಕೇಳಿದ್ರೆ, ಏನಿಲ್ಲ, ನಮ್ಮ ರಾಜ್ಯದೊಳಗ ಎಟ್ಟ ಮಹಾರೋಗಿಗಳದಾರಲ್ಲ, ಆ ಮಹಾರೋಗಿಗಳನ್ನ ನೀವು ನಿಮ್ಮ ಅರಮನೆ ಮುಂದೆ ಬರಾಕ ಹೇಳ್ರಿ. ನಮ್ಮ ರಾಜ್ಯದೊಳಗಿರ್ತಕ್ಕಂಥ ಮಹಾರೋಗಿಗಳು ಏನು ಇದ್ದಾರಲ್ಲ, ಆ ಮಹಾರೋಗಿಗಳನ್ನೆಲ್ಲ ನಿಮ್ಮ ಅರಮನೆ ಮುಂದೆ ಬರಾಕ ಹೇಳ್ರಿ. ಬಂದ ತಕ್ಷಣ ಆ ರೋಗಿಗಳ ಕಡೆಯಿಂದನ ಅವರನ್ನ ಎಳ್ಕೊಂಡು ನಿಮ್ಮ ಆಸ್ಥಾನಕ್ಕ ತರುವನು ಅಂದಾಗ ರಾಜಾನು ಮಂತ್ರಿ ಮಾತಿಗೆ ಒಪ್ಪಿಕೊಂಡು ರಾಜ್ಯದೊಳಗ ಡಂಗರ ಹೊಡೆಸದ. ಏನಂತ? ನಮ್ಮ ರಾಜ್ಯದೊಳಗ ಎಟ್ಟ ಮಹಾರೋಗಿಗಳಿದ್ದೀರಿ, ಅವರೆಲ್ಲರೂ ರಾಜನ ಅರಮನೆ ಮುಂದೆ ಬರಬೇಕಂತೇಳಿ ರಾಜನ ಆಜ್ಞೆ ಆಗ್ಯದ ಅಂತ ಹೇಳಿ ಎಲ್ಲಾ ಕಡೆ ಡಂಗರ ಸಾರಿದಾಗ ಆ ರಾಜ್ಯದೊಳಗಿರ್ತಕ್ಕಂಥ ಮಹಾರೋಗಿಗಳೆಲ್ಲ ಧಾವಿಸಿ ಓಡೋಡಿ ಓಡೋಡಿ ರಾಜನ ಅರಮನೆ ಮುಂದೆ ಬಂದು ನಿಂತರು. ಒಬ್ಬರಲ್ಲ ಇಬ್ಬರಲ್ಲ, ಲಕ್ಷಾಂತರ ಜನ ರೋಗಿಗಳಿದ್ರು, ಲಕ್ಷಾಂತರ ಜನ ರೋಗಿಗಳಿದ್ರು, ಲಕ್ಷಾಂತರ ಜನ ರೋಗಿಗಳಿದ್ರು. ಅವಾಗ ರಾಜ ಈ ರೋಗಿಗಳನ್ನ ನೋಡಿ ಅಂತಾನ, ನನ್ನ ರಾಜ್ಯದೊಳಗ ಇಷ್ಟೊಂದು ರೋಗಿಗಳಿದ್ದಾರ, ನನ್ನ ರಾಜ್ಯದೊಳಗ ಇಷ್ಟೊಂದು ರೋಗಿಗಳಿದ್ದಾರೆ ಅಂತೇಳಿ ರಾಜ ವಿಚಾರ ಮಾಡ್ದ. ಕೊನೆಗೆ ರಾಜ ಆ ರೋಗಿಗಳಿಗೆ ಆಜ್ಞಾ ಮಾಡ್ತಾನ, ನೋಡ್ರಿಪ್ಪ, ಈಗೇನು ನೀವೆಲ್ಲರೂ ಬಂದಿರಲ್ಲ, ನೀವೆಲ್ಲರೂ ಎಲ್ಲಿಗೆ ಹೋಗಬೇಕಂತ ಕೇಳಿದ್ರ ಆ ವಿಷ್ಣುವಿನ ದೇವಾಲಯಕ್ಕೆ ಹೋಗಬೇಕು. ಅಲ್ಲಿ ಇಬ್ಬರು ದಂಪತಿಗಳ ಕೂತಾರ, ಕುಷ್ಠ ರೋಗದಿಂದ ಬಳಲಾಕತ್ಯಾರ. ಅವರನ್ನ ನೀವು ಹಿಡ್ಕೊಂಡು ದರ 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 ಎಳ್ಕೊಂಡು ಬರಬೇಕಂತೇಳಿ ಈ ರೋಗಿಗಳಿಗೆಲ್ಲ ರಾಜ ಆಜ್ಞೆ ಮಾಡಿಬಿಟ್ಟ. ಯಾವಾಗ ರಾಜನ ಆಜ್ಞೆ ಆತಲ್ಲ, ಅವಾಗ ರೋಗಿಗಳೆಲ್ಲ ಕೇಕೆ ಹಾಕೋತ್ ಓಡ್ಕೋತ ಆ ವಿಷ್ಣುವಿನ ದೇವಾಲಯದತ್ತ ಬಂದ್ರು. ನೋಡ್ತಾರೆ, ಕುಷ್ಠ ರೋಗದಿಂದ ಬಳಲಾಕತ್ತಿದ್ರು. ಅವಾಗ ಬಂದ ರೋಗಿಗಳಂತಾರ, ನಿಮ್ಮನ್ನ ನಾವು ದರ ದರ ಹಿಡ್ಕೊಂಡು ಎಳ್ಕೊಂಡು ಹೋಗ್ತೇವಂತೇಳಿ ಆ ರೋಗಿಗಳು ಬಂದು ದಾನಮ್ಮ ದಂಪತಿಗೆ ಸ್ಪರ್ಶ ಮಾಡಿದಾಗ ಆ ರೋಗಿಗಳೆಲ್ಲ ಗುಣಮುಖರಾಗಿ ಹೋಗಾಕತ್ರತ್ತ. ಎಷ್ಟು ಲಕ್ಷಾನುಗಟ್ಲೆ ರೋಗಿಗಳು ಬಂದಿದಾರಲ್ಲ, ಇವರನ್ನ ಎಳ್ಕೊಂಡು ಹೋಗಾಕ ಎಲ್ಲರೂ ದಾನಮ್ಮಳಿಗೆ ಸ್ಪರ್ಶ ಮಾಡಿ ಅವರವರ ರೋಗಗಳನ್ನ ಕಳ್ಕೊಂಡು ಬಿಟ್ರತ್ತ. ಯಾವಾಗ ಆ ರೋಗಿಗಳೆಲ್ಲ ತಮ್ಮ ರೋಗಗಳನ್ನ ಕಳ್ಕೊಂಡು ಬಿಟ್ರಲ್ಲ, ಅವಾಗ ಅವರೇ ಮಾತಾಡಕತ್ರತ್ತ. ಏನಂತ ಮಾತಾಡಕತ್ರತ್ತ ಕೇಳಿದ್ರ, ನಾವು ಎಷ್ಟು ದಿನ ರೋಗದಿಂದ ಬಳಲುತ್ತಿದ್ದೆವು, ಆ ವೇಳೆಯೊಳಗ ನಮಗ ಮನೆಯಿಂದ ಸಹಿತ ಎಲ್ಲರೂ ಹೊರಗೆ ಹಾಕಿ ಬಿಟ್ಟಿದ್ರು. ಎಲ್ಲಿರಿ ಭಿಕ್ಷಾ ಬೇಡ್ಕೋತ ನಾವು ಕಾಲ ಕಳೀತಿದ್ದೆವು. ಇವತ್ತ ಈ ದಾನಮ್ಮ ತಾಯಿಯಿಂದ ನಾವೆಲ್ಲರೂ ಗುಣಮುಖರಾದೆವು ಅಂತೇಳಿ ಆ ದಾನಮ್ಮ ತಾಯಿಗೆ ಜೈ ಜೈಕಾರ ಹಾಕಕತ್ರು. ಹೀಗಿರುವಾಗ ಈ ಸುದ್ದಿ ರಾಜಾಗ ತಿಳಿತು. ಅವಾಗ ರಾಜ ತಿಳ್ಕೊಂಡ, ಇವಳು ಸಾಮಾನ್ಯದವಳಲ್ಲ, ಇವಳು ಆದಿಶಕ್ತಿಯೇ ಇದ್ದಾಳ, ಸಾಕ್ಷಾತ್ ಪಾರ್ವತಿ ಇದ್ದಾಳ ಅಂತೇಳಿ ಆ ರಾಜ ಧಾವಿಸಿ ಓಡೋಡಿ ಗುಡಿ ಹತ್ತಿರ ಬಂದ. ಬಂದ ದಾನಮ್ಮ ಸೋಮನಾಥ ದಂಪತಿಗಳಿಗೆ ಸಾಷ್ಟಾಂಗ ನಮಸ್ಕಾರ ಹಾಕ್ಯಾನ. ಯವ್ವಾ ತಾಯಿ, ನನ್ನ ಅಪರಾಧವನ್ನು ಕ್ಷಮಿಸು ಅಂದಾಗ ತಾಯಿ ದಾನಮ್ಮ ಹೇಳ್ತಾಳ, ಎಲ್ಲೋ ರಾಜ, ನೀ ಕೇವಲ ವೈಷ್ಣವರಿಗಟ್ಟ ವಿಷ್ಣುವಿನ ದರ್ಶನ ಅಂತೇಳಿ ಏನು ಮಾಡಿಯಲ್ಲ, ಅದು ಇವತ್ತಿನಿಂದ ಬಂದ್ ಆಗಬೇಕು. ಯಾಕಂದ್ರೆ ವಿಷ್ಣುವಿನ ದರ್ಶನ ಸರ್ವರಿಗೂ ಆಗಬೇಕು. ಇವತ್ತು ನಾವು ಕಂಚಿಗೆ ಹೋಗಿ ವಿಷ್ಣುವಿನ ದರ್ಶನ ಮಾಡ್ಕೊಳ್ಳೋದು ಯಾರ ಪುಣ್ಯದಿಂದಪ್ಪ ಅಂತ ಕೇಳಿದ್ರೆ ವರದಾನೇಶ್ವರಿಯ ಪುಣ್ಯದಿಂದ, ವರದಾನೇಶ್ವರಿಯ ಪುಣ್ಯ.
ಅವಾಗ ರಾಜಾನು ಒಪ್ಪಿಕೊಂಡ, ಆತ ತಾಯಿ, ಇವತ್ತಿನಿಂದ ಸರ್ವರಿಗೂ ಅವರಿವರೆನ್ನದೇ ಸರ್ವರಿಗೂ ಸಹಿತ ನಿನ್ನ ಆಜ್ಞೆಯ ಪ್ರಕಾರ ವಿಷ್ಣುವಿನ ದರ್ಶನಕ್ಕೆ ಅವಕಾಶ ಮಾಡಿಕೊಡ್ತೀನಿ. ತಾಯಿ, ನಮ್ಮ ಅಂತಃಪುರಕ್ಕೆ ನೀ ದಯಮಾಡಿಸಬೇಕು. ಅಂತಃಪುರಕ್ಕೆ ದಯಮಾಡಿಸಬೇಕಂದಾಗ ತಾಯಿ ದಾನಮ್ಮ ಆ ರಾಜನ ಅರಮನೆಗೆ ಹೋಗ್ತಾಳೆ. ಅವಾಗ ಕಾಂಚೀಪುರದ ರಾಜ ಸಹಿತ ಲಿಂಗಧಾರಣೆಯನ್ನ ಮಾಡ್ಕೋತಾನ, ಆತನು ವೀರಶೈವನಾಗ್ತಾನ. ಹೀಗಿರುವಾಗ ಈ ದಾನಮ್ಮ ಸೋಮನಾಥರ ಮುಂದ ರಾಜ ರೇಷ್ಮಿ ಬಟ್ಟಿ, ಮುತ್ತು, ರತ್ನ, ಬಂಗಾರ, ವಜ್ರ ವೈಡೂರ್ಯಗಳನ್ನ ತಂದು ಮುಂದಿಟ್ಟತ್ತ, ಯವ್ವಾ ತಾಯಿ, ಇವುಗಳನ್ನ ನೀ ಸ್ವೀಕಾರ ಮಾಡು, ಸ್ವೀಕಾರ ಮಾಡು, ಇವುಗಳನ್ನ ನೀ ಸ್ವೀಕಾರ ಮಾಡು ಅಂದಾಗ ದಾನಮ್ಮ ತಾಯಿ ಹೇಳ್ತಾಳೆ, ರಾಜ, ನಾ ನಿನ್ನ ವೈಭವಕ್ಕಾಗಿ ನಾ ಬಂದಿಲ್ಲ, ನಿನ್ನ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರಕ್ಕೋಸ್ಕರ ನಾನು ನಿನ್ನ ಹತ್ತಿರ ನಿನ್ನ ಮನೆಗೆ ಬಂದಿಲ್ಲ, ನಿನ್ನ ಭಕ್ತಿಗೆ ಮೆಚ್ಚಿ ರಾಜ ನಿನ್ನ ಮನೆಗೆ ನಾ ಬಂದೀನಿ, ನಿನ್ನ ಭಕ್ತಿಗೆ ಮೆಚ್ಚಿ ನಾನು ನಿನ್ನ ಮನೆಗೆ ಬಂದೀನಿ. ಇದು ಏನು ನನ್ನ ಮುಂದೆ ಇಟ್ಟೆಲ್ಲ ಐಶ್ವರ್ಯ ಸಂಪತ್ತು ಇಟ್ಟಿಯಲ್ಲ, ಈ ಸಂಪತ್ತನ್ನ ನೀ ಇಲ್ಲಿ ಇರ್ತಕ್ಕಂತ ಬಡ ಬಗ್ಗರಿಗೆ ನೀ ದಾನದೊಳಗೆ ಕೊಟ್ಟು ಬಿಡು, ದಾನ ಮಾಡು, ದಾನ ಮಾಡು ಅಂತೇಳಿ ತಾಯಿ ದಾನಮ್ಮ ಹೇಳಿದಾಗ ರಾಜ ಅದನ್ನೆಲ್ಲ ಬಡಬಗ್ಗರಿಗೆ ದಾನವನ್ನ ಮಾಡ್ತಾನೆ. ಈಗ ಅನಂತ ಲೀಲೆಗಳನ್ನ ತಾಯಿ ದಾನಮ್ಮ ಮುಂದೆ ಮಾಡ್ಕೋತ ಮಾಡ್ಕೋತ ಎಲ್ಲಿಗೆ ಬಂದಾರಂತ ಕೇಳಿದ್ರೆ ರಾಮೇಶ್ವರಕ್ಕೆ ಬಂದಾರ. ಆಯ್ತಾ? ಆ ರಾಮೇಶ್ವರದೊಳಗೆ ಯಾವ ಪವಾಡಗಳನ್ನ ಮಾಡ್ತಾಳ ಅನ್ನುವಂಥ ವಿಷಯ ನಾಳಿನ ದಿವಸ ನೋಡೋಣ. ತ್ರಾಸ ಭಾಳ ಆಗೈತೆ.